Snow Music Studio.
ಇದುವರೆಗೂ ಹತ್ರತ್ರ 30,000 ಜನದವರೆಗೂ ಭಕ್ತಾದಿಗಳ ನಮ್ಮ ಏನು ನಾಯಕರಾದಂಥ ಕೊತ್ತೂರ್ ಜಿ ಮಂಜುನಾಥ್ ಅವ್ರು ಕಳಿಸ್ಕೊಟ್ಟಿರ್ತಾರೆ ಮೇಲ್ಮಲತ್ತೂರಿಗೆ. ಭಕ್ತಾದಿಗಳಲ್ಲಿ ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ನಮ್ಮ ತಾಲೂಕು ಮತ್ತು ನಮ್ಮ ನಾಯಕರಿಗೂ ಒಳ್ಳೇದಾಗಬೇಕು ಅಂತ ಅವ್ರ ದೇವರೆಲ್ಲ ಆರ್ಕೆ ಮಾಡ್ಕೊಂಡು ಬರಬೇಕು, ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋಬೇಕು, ಒಳ್ಳೆ ಮಳೆ ಬೆಳೆ ಆಗಬೇಕು ಅಂತ ಅವ್ರ ಇಚ್ಛೆ ಇಷ್ಟೇ. ಎಲ್ಲರೂ ಒಳ್ಳೇದಾಗಬೇಕು, ನಮ್ಮ ತಾಲೂಕು ಚೆನ್ನಾಗಿರ್ಬೇಕು, ಎಲ್ರಿಗೂ ಒಳ್ಳೇದು ಮಾಡಬೇಕು ಅಂತೇಳಿ ಅವರು ನಮ್ಮ ಭಕ್ತಾದಿಗಳು ಯಾವುದೇ ಕೊರತೆ ಇರಬಾರ್ದು ಅಂತ ಈ ವರ್ಷನೂ ಅದೇ ರೀತಿ ಕಳ್ಸಿಕೊಡ್ತಾ ಇದ್ದಾರೆ. ಅದಕ್ಕೆ ಅವ್ರು ಎಲ್ಲ ಯಾವುದೇ ರೀತಿ ಜಾತಿ ಭೇದ ಭಾವನೆ ಇಲ್ಲ, ಪಕ್ಷ ಭೇದ ಭಾವನೆ ಇಲ್ಲ, ಎಲ್ಲರೂ ಎಲ್ಲ ರೀತಿಯಲ್ಲೂ ಬಸ್ಸು ಏರ್ಪಾಟು ಮಾಡಿ ಕಳಿಸ್ತಾ ಇದ್ದಾರೆ. ಬಸ್ ಹತ್ತವ್ರನ್ನ ಯಾರನ್ನೇ ಆಗಲಿ ನೀವು ಯಾವ ಪಕ್ಷ ಯಾವ ಜಾತಿ ಅಂತ ಕೂಡ ಕೇಳೋದಿಲ್ಲ. ಆ ರೀತಿಯಂಥ ಸ್ವಾಭಿಮಾನದವರವರು, ಆ ರೀತಿಯಂಥ ನಾಯಕರು ನಮಗೆ ಬೇಕು ಅಂತ ಹೇಳ್ಬಿಟ್ಟು ಇವರು ಅವ್ರಿಗೂ ಒಳ್ಳೇದಾಗಬೇಕು ಅಂತ ಹೇಳ್ಬಿಟ್ಟು ನಮ್ಮ ಈ ಭಕ್ತಾದಿಗಳೆಲ್ಲ ದೇವರಲ್ಲಿ ಪ್ರಾರ್ಥನೆ ಮಾಡಬೇಕು ಅಂತೇಳಿ ಕೋರ್ಕೊಳ್ತಾ ಇದ್ವಿ.
ಕೊತ್ತೂರು ಮಂಜುನಾಥ್ ಅವ್ರಿಗೆ ಬಡಬಗ್ಗರ ಆರಾಧ್ಯ ದೈವ ಕೊತ್ತೂರು ಮಂಜುನಾಥ್ ಅವರು ಯಾವ ರೀತಿ ಸಮಾಜ ಮಾಡ್ತಾ ಸೇವೆ ಮಾಡ್ತಾ ಇದ್ದಾರೆ ನಿಮಗೆಲ್ಲ ಗೊತ್ತಿದೆ. ದಾನ ಧರ್ಮ ಮಾಡೋದು ತಪ್ಪ. ಈ ದಾನ ಧರ್ಮ ಮಾಡೋದಕ್ಕೆ ಕೆಲವರು ಚೂರಿ ಹಾಕಿದ್ರು ನಮ್ಮ ಕೊತ್ತೂರು ಮಂಜುನಾಥ್ ಅವರು. ಹೋದ ವರ್ಷ ಕ್ಯಾಶ್ ಇನ್ಕಮ್ಗೆ ಚೂರಿ ಹಾಕಿ ಅವ್ರು ಮೋಸ ಮಾಡಿದ್ದಾರೆ. ಅಂಥವ್ರಿಗೆ ಮುಂದಿನ ದಿನಗಳಲ್ಲಿ ದಯವಿಟ್ಟು ನೀವೆಲ್ಲರೂ ಅವ್ರಿಗೆ ಪಾಠ ಕಲಿಸ್ಬೇಕಂತ ನಿಮ್ಮಲ್ಲಿ ನಾನು ಮನವಿ ಮಾಡಿಕೊಡ್ತಾ ಇದ್ದೀನಿ. ಅರ್ಥ ಆಯ್ತಾ? ಇದುವರೆಗೂ 25,000 ಮೇಲ್ಪಟ್ಟು ಸ್ವಾಮಿಗಳು ಕಳಿಸ್ತಾ ಇದ್ದಾರೆ, ಮೇಲ್ಮತ್ತೂರಿಗೆ ಹೋಗಿದ್ದಾರೆ. 450 ಬಸ್ಸುಗಳು ಹೋಗಿದೆ, ಇನ್ನೂ ಇದೆ. ಅವ್ರಿಗೆ ಒಳ್ಳೆಯದಾಗಲಿ, ನಿಮ್ಮೆಲ್ಲ ಆಶೀರ್ವಾದ ಇರಲಿ. ನಮ್ಮ ಸುಹಾಸ್ ಶೆಟ್ಟಿ ಅವರು ಪಾಪ ಒಬ್ಬ ಬಿಸ್ನೆಸ್ ಮ್ಯಾನ್ ಅವರು. ನಮ್ಮ ಶಾಸಕ ಕೊತ್ತೂರು ಮಂಜುನಾಥ್ ಅವರಿಗೆ ಸಹಾಯ ಮಾಡಿ ನೋಡು, ಒಂದು ತಿಂಗಳಿಂದ ಪಾಪ ಅವರು ಅವ್ರಿಗೆ ಹೆಲ್ಪಾಗಿ ಬೆನ್ನೆಲುಬಾಗಿ ನಿಂತು ಅವ್ರಿಗೂ ಸೇವೆ ಮಾಡ್ತಾ ಇದ್ದಾರೆ. ಅವ್ರಿಗೂ ಒಳ್ಳೇದಾಗಲಿ, ಮುಂದಿನ ತಿಂಗಳು ಅಲ್ಲೂ ಒಳ್ಳೆ ಒಳ್ಳೆ ರಾಜಕೀಯ ಆಗಲಿ ಅಂತೇಳಿ ನಾನು ಆಶಿಸ್ತಾ ನಮ್ಮ ಮಾತು ಮುಗಿಸ್ತಾ ಇದ್ದೀನಿ.
ಜೈ ಕೊತ್ತೂರು ಮಂಜನ್ಕೆ. ಇದುವರೆಗೂ 443 ಬಸ್ಸುಗಳು ಓಂ ಶಕ್ತಿ ಬಸ್ಸುಗಳನ್ನ ಮಂಜಣ್ಣ ಅವರು ಉಚಿತವಾಗಿ ವ್ಯವಸ್ಥೆ ಕಲ್ಪಿಸಿಕೊಟ್ಟಿದ್ದಾರೆ. ಯಾಕೆ ಈ ತರ ವ್ಯವಸ್ಥೆ ಕಲ್ಪಿಸಿದ್ದಾರೆ ಅಂತ ಹೇಳ್ಬಿಟ್ಟು ನಮ್ಮ ತಾಲೂಕಿನ ಜನ ಸ್ವಲ್ಪ ಅವ್ರ ಮನಸ್ಸಾಕ್ಷಿಯಲ್ಲಿ ತಿಳ್ಕೋಬೇಕು. ಇದುವರೆಗೂ ಅವ್ರಿಗೆ ಒಂದು ಅಧಿಕಾರ ಇಲ್ಲ, ಏನು ಇಲ್ಲ. ಅಂತ ಸಂದರ್ಭದಲ್ಲಿ ಕೂಡ ನಮ್ಮವ್ರು ಬಡ ಬಗ್ಗರು ಇರ್ತಾರೆ, ಅವರೆಲ್ಲ ಏನು ಹರಕೆ ಮಾಡ್ಕೊಂಡಿರ್ತಾರೆ, ಹೋಗೋ ಶಕ್ತಿ ಇರಲ್ಲ. ಅಂತವ್ರು ಹೋಗ್ ಬರ್ಲಿ ಅಂತ ಹೇಳ್ಬಿಟ್ಟು ಇದುವರೆಗೂ 25,000 ಜನ ಮಿನಿಮಮ್ 25,000 ಜನ ಮೇಲ್ಪಟ್ಟು ಭಕ್ತಾದಿಗಳನ್ನ ಪ್ರವಾಸಕ್ಕೆ ಕಳ್ಸಿದ್ದಾರೆ. ಅವ್ರು ಯಾವುದೇ ಪಕ್ಷ ಆಗ್ಲಿ, ಇಲ್ಲ ನಮ್ JDS, ನಮ್ ಕಾಂಗ್ರೆಸ್ ಅವರು ಆಗ್ಲಿ, ನಮ್ JDS ಅವರು, ಇಲ್ಲ ನನ್ನ ಅಭಿಮಾನಿಗಳೇ ಹೋಗ್ಬೇಕಂತ ಏನಿಲ್ಲ, ಎಲ್ರೂ ಹೋಗಿ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಆರಾಮಾಗಿ ಬರ್ಲಿ ಅಂತ ಹೇಳ್ಬಿಟ್ಟು, ನಮ್ ತಾಲೂಕ್ ಚೆನ್ನಾಗಿರ್ಲಿ ಅಂತ ಹೇಳ್ಬಿಟ್ಟು ಅವರು ಎಲ್ಲ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಇವಾಗ ಮುನ್ಸಿಪಲ್ ಅಲ್ಲಿ ನೀರಿನ ಕೊರತೆ ಇರೋದ್ರಿಂದ ನಗರಸಭೆಯಲ್ಲಿ ಎಲ್ಲರಿಗೂ ಕುಡಿಯೋ ನೀರಿನ ವ್ಯವಸ್ಥೆ ಮಾಡ್ಕೊಡ್ತಾ ಇದ್ದಾರೆ. ಈ ತರ ಅವರು ಯಾವುದೇ ಅಧಿಕಾರ ಆಸೆ ಪಡದೆ ಇದುವರೆಗೂ ನೆಕ್ಸ್ಟ್ ಇನ್ನೇನು ಅವರು ನೆಕ್ಸ್ಟ್ ಚುನಾವಣೆ ನಿಲ್ಬೇಕು ಅನ್ನೋದು ಇಲ್ಲ. ಕೆಲವರು ಅನ್ಕೊಂತಾರೆ, ಓ ನೆಕ್ಸ್ಟ್ ಮಾತಾಕ್ ಓಟ್ಗೆ ರಾವಲ್ಲ ಅಂತ. ಓಟು ಅಂತ ಹೇಳ್ಬಿಟ್ಟು ಅವ್ರಿಗೆ ಇದೇ ಇಲ್ಲ. ಯಾಕಂದ್ರೆ ಅವರು ನೆಕ್ಸ್ಟ್ ನಿಲ್ತಾರೆ ಅನ್ನೋ ಗ್ಯಾರಂಟಿ ಕೂಡ ಇಲ್ಲ. ಅಂಥದ್ರಲ್ಲಿದ್ರು ಸಹ ಅವ್ರು ನಮ್ಗೆ ಏನ್ ಅನುಕೂಲ ಬೇಕಾದ್ರೂ ಮಾಡ್ಕೊಡ್ತಾ ಇದ್ದಾರೆ. ಅದನ್ನೆಲ್ಲ ನಮ್ಮ ತಾಲೂಕು ಜನ ಅವ್ರ ಆತ್ಮವಿಶ್ವಾಸದಲ್ಲಿ ತಿಳ್ಕೊಬೇಕು. ನಾವು ಈ ತರ ಅವ್ರ ವ್ಯವಸ್ಥೆ ಮಾಡ್ತಾ ಇದ್ದಾರೆ, ಇಂಥ ನಾಯಕರು ನಮಗ್ ಸಿಗ್ತಾರಾ?
ಓಂ ಶಕ್ತಿ. ಎಲ್ರಿಗೂ ನಮಸ್ಕಾರ. ಕೊತ್ತೂರು ಮಂಜಣ್ಣಕ್ಕೆ ಅಧಿಕಾರ ಇಲ್ಲ ಅಂತ ಯಾರು ಹೇಳಿದ್ರು? ಸಮಾಜ ಸೇವಕರಾಗಿ 15 ವರ್ಷದಿಂದ ಅವ್ರು ಮಾಡ್ತಾ ಇದ್ದಾರೆ. ಒಂದು ಸಣ್ಣ ಮಗುನ ಕೇಳಿದ್ರು ಮುಳಬಾಗ್ಲು MLA ಯಾರಂದ್ರೆ ಮಂಜಣ್ಣ ಹೆಸರೇ ಹೇಳ್ತಾರೆ. ಆ ಹೆಣ್ಣಿಗೆ ಅಧಿಕಾರ ಬೇಕಾಗಿಲ್ಲ, ಜನಸೇವೆ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬರ ಮನ್ಸಲ್ಲೂ ಇದ್ದಾರೆ ಅವರು. ಅವ್ರಿಗೆ ಅಧಿಕಾರಕ್ಕಿನ್ನ ಜನದು ನಂಬಿಕೆ ಗಳಿಸೋದು ತುಂಬಾ ಇಂಪಾರ್ಟೆಂಟು. ಆ ನಂಬಿಕೆ ಇನ್ನ ಕಳ್ಸಿದ್ದಾನೆ. ಓಂ ಶಕ್ತಿಗೆ ಅಲ್ಲ, ಶಿರಡಿಗೆ ಲಾಸ್ಟ್ ಟೈಮು 10 ಗಾಡಿ ಕಳ್ಸಿದ್ರು, ನಾವೇ ಕರ್ಕೊಂಡು ಹೋಗಿದ್ವಿ. ಶಿರಡಿ ನೋಡ್ಲಿಲ್ಲ ಇರೋರೆಲ್ಲ ಶಿರಡಿ ನೋಡ್ಕೊಂಡು ಬಂದ್ರು. ಈಗ ಓಂ ಶಕ್ತಿಗೆಲ್ಲ 1-2 ತಿಂಗಳಿಂದ ಒಬ್ಬೊಬ್ಬರಿಗೆ 20-30 ಗಾಡಿ, 1,000 ಗಾಡಿ ಮೇಲೆ ಹೋಗಿದೆ. ಈ ತರ ಶ್ರೀಮಂತರು ಇರ್ತಾರೆ, ದುಡ್ಡು ಇದ್ರೆ ಅವ್ರಿಗೆ ಇನ್ನ ಎತ್ತಿಕೊಂಡ ಬುದ್ಧಿ ಇದೆ ಹೊರತು 4 ಜನಕ್ಕೆ ಹೆಲ್ಪ್ ಮಾಡೋ ಬುದ್ಧಿ ಯಾರಿಗೂ ಬರಲ್ಲ. ಅದು ನಮ್ಮ ಮಂಜಣ್ಣನಿಗಿದೆ. ಅಂತ ಬುದ್ಧಿ ಯಾರಿಗೂ ಬರೋದು ಇಲ್ಲ, ಯಾರು ಈ ತರ ಮಾಡೋದು ಇಲ್ಲ. ಅವರಿಗೆ ಅಧಿಕಾರ ಅಲ್ಲ, ಜನರ ಹತ್ರ ನಂಬಿಕೆ ಗಳಿಸಿದಾರಲ್ಲ, ಅದು ಸಾಯೋವರೆಗೂ ಇರುತ್ತೆ. ಅದೇ ಅವರಿಗೆ ದೊಡ್ಡ ಅಧಿಕಾರ. ಈಗ ಇನ್ನೊಂದು 10 ವರ್ಷ ಅಲ್ಲ, ರಿಸರ್ವೇಶನ್ ಆಗಿದೆ ಅಂತ ನಮ್ಮ ಕೃಷ್ಣಪ್ಪ ಸರ್ ಅವ್ರು ಹೇಳಿದ್ರು. ಇನ್ನೊಂದು 20 ವರ್ಷಕ್ಕೆ ಬರ್ಲಿ, ಮಂಜಣ್ಣನಿಗೆ ಓಟ್ ಹಾಕ್ತಾರೆ ಹೊರತು ಬೇರೆ ಯಾರಿಗೂ ಓಟ್ ಹಾಕಲ್ಲ. ಈಗ ಕೂಡ 90% ಮುಳಬಾಗ್ಲಲ್ಲಿ ಯಾರು MLA ಅಂದ್ರೆ ಮಂಜಣ್ಣ ಹೆಸರೇ ಹೇಳ್ತಾರೆ ಹೊರತು ಇನ್ ಯಾರ ಹೆಸರು ಹೇಳಲ್ಲ. ನಾವು ಕ್ಯಾನ್ವಾಸ್ ಮಾಡಿದಾಗ ಯಾರಿಗೆ ಓಟು ಅಂದ್ರೆ ಮಂಜಣ್ಣನಿಗೆ ಓಟು ಅಂತ ಹೇಳಿದೀವಿ. ಈ ತರ ಒಳ್ಳೆ ಒಳ್ಳೆ ಸೇವೆ ಮಾಡ್ತಾ ಇರೋ ಮಂಜಣ್ಣನಿಗೆ ಈ ತರ ಓಂ ಶಕ್ತಿಗೆ ಕಳಿಸ್ಬೇಕಂತೇನಿಲ್ಲ, ಇವಾಗ ಅಧಿಕಾರದಲ್ಲಿಲ್ಲ, ಆದ್ರೂ ಅವರು ಓಂ ಶಕ್ತಿಗೆ ಬಸ್ಸಸ್ ಕಳಿಸ್ತಾ ಇದ್ದಾರೆ, ಎಷ್ಟೋ ದುಡ್ಡು ಕೊಡ್ತಾ ಇದ್ದಾರೆ. ದುಡ್ಡಿರೋರು ಇನ್ನ ದುಡ್ಡು ಸಂಪಾದನೆ ಮಾಡ್ಬೇಕು, ಎತ್ತಿಡ್ಕೋಬೇಕು, ನಮ್ಗಿನ್ನ ದುಡ್ಡು ಬೇಕು ಅಂತಾರೆ. ಆದ್ರೆ ಮಂಜಣ್ಣ ಜನಗಳಿಗೆ ಸೇವೆ ಮಾಡ್ತಾ ಇದ್ದಾರೆ, ಜನಗಳಿಗೆ ಇದ್ ಮಾಡ್ತಾ ಇದ್ದಾರೆ. ಶಿರಡಿಗೆ ಓಂ ಶಕ್ತಿಗೆ ಅವಾಗ ನೀರಿನ ತುಂಬಾ ಕೊರತೆ ಇದೆ. ಇವಾಗ ನಮ್ಮ ವಾರ್ಡಲ್ಲಿ 9ನೇ ನಂಬರ್ ವಾರ್ಡಲ್ಲಿ ಎಲ್ಲ 2 ಟ್ಯಾಂಕರ್ ಬಿಟ್ಟಿದ್ದಾರೆ. ನಮಗೆ ನೀರಿಲ್ಲ ಇದ್ದಾಗ ನಮ್ಮ ಎಕ್ಸ್ ಕೌನ್ಸಿಲರ್ ಮಲ್ಲಿಯಣ್ಣ ಅವರೆಲ್ಲ ನೀರ್ ಸೌಕರ್ಯ ಎಲ್ಲ ಮಾಡ್ತಾ ಇದ್ದಾರೆ, ನೀರೆಲ್ಲ ತರಿಸ್ತಾ ಇದ್ದಾರೆ. ಹಂಗೆ ಮೋಹನ್ ಅಣ್ಣ ಅವ್ರು ಕೂಡ ಅವ್ರ ವಾರ್ಡಲ್ಲೆಲ್ಲ ಮಾಡ್ತಾ ಇದ್ದಾರೆ. ಸುಹಾಸ್ ಅಣ್ಣ ಅವರು ಚೆನ್ನಾಗಿ ಮೇಂಟೈನ್ ಮಾಡ್ತಾ ಇದ್ದಾರೆ ಬಸ್ಸಸ್ ಬಗ್ಗೆ ಎಲ್ಲ ಇದ್ ಮಾಡ್ಕೊಂಡು. ಯಾರೇ ಬಂದ್ ಕೇಳಲಿ ಒಂದು ಪೇಷನ್ಸ್ ಇಂದ ಕೋಪ ಮಾಡ್ಕೊಂಡ್ಲಿಲ್ಲ, ಒಂದು ಸಹನೆಯಿಂದ ಸುಹಾಸ್ ಅಣ್ಣ ಅವರು ತುಂಬಾ ಚೆನ್ನಾಗಿ ಅವರು ಮೇಂಟೆನೆನ್ಸ್ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಆಧಾರ್ ಕಾರ್ಡ್ಸ್ ನೋಡಿ ಮತ್ತೆ ಇದ್ ಮಾಡಿ ಮಾಡೋದು ಅದು ದೊಡ್ಡ ತಲೆನೋವು. ಆದ್ರೂ 12 ಗಂಟೆಯಲ್ಲಿ ಫೋನ್ ಮಾಡ್ಲಿ, 1 ಗಂಟೆಯಲ್ಲಿ ಫೋನ್ ಮಾಡ್ಲಿ, ಅವರು ರೀಪ್ಲೈ ಮಾಡ್ತಾರೆ. ಸುಹಾಸಣ್ಣ ಅವರು ಈ ತರ ಸರ್ವಿಸ್ ಮಾಡ್ತಾ ಇದ್ದಾರೆ. ಸುಹಾಸಣ್ಣ ಅವರಿಗೆ ಇದು ತುಂಬಾ ಒಳ್ಳೆ ಇನ್ಚಾರ್ಜ್ ಕೊಟ್ಟಿದ್ರೆ ಚೆನ್ನಾಗಿ ಇದ್ ಮಾಡ್ತಾ ಇದ್ದಾರೆ ಅವರು. ಎಲ್ಲ ಊರವರು ಇವಾಗ ನಮ್ ಕಡೆ ಹಾಕಿರೋರು ಮಣ್ಣೇನಹಳ್ಳಿ, ವೆಂಕಟಾಪುರ, ಮಾದೇನಹಳ್ಳಿ, ಮುಳಬಾಗ್ಲು, ಮುತ್ಯಾಲಪೇಟೆ ಸುಮಾರು ಒಂದು 10 ವಿಲೇಜ್ ಅವ್ರು ಬಂದಿದ್ದಾರೆ. ಅವರೇ ಹೋಗ್ಬೇಕಂದ್ರೆ 1250, 1300 ಆಗುತ್ತೆ. ಅವ್ರಿಗೆ ಬಸ್ಸದ 600 600 ಉಳಿದ್ರೆ ಅವ್ರಿಗೆ ಏನಕ್ಕಾದ್ರೂ ಆಗುತ್ತೆ. ಅದೇ ರೀತಿ ಲಾಸ್ಟ್ ಟೈಮು ಕೂಡ ಫ್ರೀಯಾಗಿ ಕೊಟ್ಟಿದ್ರು. ಇದೇ ರೀತಿ ಅಣ್ಣ ಕೊಡ್ತಾನೆ ಇರ್ತಾರೆ. ದಯವಿಟ್ಟು ಅಣ್ಣನ್ನ ಎಲ್ಲರೂ ಮನ್ಸಲ್ಲಿ ಇಟ್ಕೊಂತಾರೆ. ನಾನು ಇಟ್ಕೊಳ್ಳಿ ಅಂತ ಹೇಳೋಷ್ಟೇ ಇಲ್ಲ, ಅಣ್ಣನ ಹೆಸರು ಎಲ್ಲ ಮನೆಯಲ್ಲಿ ಇರುತ್ತೆ, ಎಲ್ಲರೂ ಇದ್ ಮಾಡ್ತಾರೆ. ಅಣ್ಣನಿಗೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಇದ್ದೀನಿ. ಓಂ ಶಕ್ತಿ.